ದಿನಾಂಕ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಕಾರ್ಯಕ್ರಮ. ಆತ್ಮೀಯರೇ, ಶರಣು ಶರಣಿಯರೇ, ನಿನ್ನೆ ಶ್ರೀ ಸ್ವರ್ಣಗೌರಿ ಮಂದಿರದಲ್ಲಿ ರಾತ್ರಿ ಎಂಟು ಗಂಟೆಗೆ ನಡೆದ ಹರ ಗುರು ಚರಣಮೂರ್ತಿಯವರಿಂದ ಪ್ರವಚನ ಕಾರ್ಯಕ್ರಮ ನಡೆಯಿತು. ಸಾಕಷ್ಟು ಶರಣು ಶರಣಿಯರು ಆಗಮಿಸಿದ್ದು ಪ್ರವಚನ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆಯಿತು.
ನಮಸ್ಕಾರಗಳನ್ನು ಸಮರ್ಪಿಸುತ್ತಾ
ಈ ಸ್ವರ್ಣಗೌರಿ
ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ.
ಒಬ್ಬೇ ಒಬ್ಬೇ ಮಾತಾಡ್ತೇವೆ. ಈಗ ಬೇಗ ಅದು ನಮ್ಮ ಸ್ವರ್ಣದಲ್ಲಿರುವಂಥ ಇಷ್ಟ.
ನಾವು ಏನು ಧರ್ಮಾಚರಣೆಯನ್ನು ಮಾಡ್ತಾ ಅವಿರಳವಾಗಿ ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು.
ತಟ್ಟುವುದರಿಂದ ಏನು ಲಾಭ ಅನ್ನೋದನ್ನು ಅಶ್ವ ತಟ್ಟಬೇಕು, ರುದ್ರಾಕ್ಷಿ ತಟ್ಟುವುದರಿಂದ ಏನು ಲಾಭ? ಮೂಡಿಸುವುದಿಲ್ಲ.
ಹಾಗೂ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಮಹಾಮಂಗಳಾರತಿ ಹಾಗೂ ಪ್ರಸಾದ ವಿನಿಯೋಗ ನಡೆಯಿತು.
ನಾವು ಏನು ಧರ್ಮಾಚರಣೆ.
ಪೂಜ್ಯರ ಹಿತವಚನಗಳು ಕೇಳುವವರಿಗೆ ಬಹಳ ಮನಸ್ಸಿಗೆ ನಾಟುವಂತಹ ಸಲಹೆಗಳನ್ನು ಹಾಗೂ ಮುಂಬರುವ ಯುವಕರಿಗೆ ನಡೆದುಕೊಳ್ಳುವ ರೀತಿಗಳನ್ನು ತಿಳಿಸಿದರು.